Hi, good morning friends. This is day two fun day. ಈಗ ಎದ್ದೀವಿ ನಾವು. ಎದ್ದು ಯಾವ ಡ್ರೆಸ್ ಹಾಕೋಬೇಕಂತ ಡಿಸೈಡ್ ಮಾಡತ್ತೀವಿ ಎಲ್ಲ. ಯಾವ್ದು ಹಾಕೋತಿ ತೋರಿಸ್ನಿ.
ಇದು ಹಾಕೋತೀವಿ.
ಏ ಹೌದೇನದು ನಿನಗೆ ಇದಾಗ್ಬಿಡತ್ತ ಆಮೇಲೆ ನಾನು ಹಾಕೋಬೋದು.
ಶರ್ಟ್. ಇವಳು ಎರಡು ಚೀಲ ಇಟ್ಕೊಂಡು ಕೂತಾಳೆ, ನಾನು ಇಲ್ಲಿ ಫುಲ್ ಸ್ಕೂಟ್ ಸೂಟ್ ಕೇಸ್ ಓಪನ್ ಮಾಡ್ಕೊಂಡು ಕುಂತೀನಿ. ಯಾವ್ದು ಹಾಕೋಬೇಕಂತ ಗೊತ್ತಿಲ್ಲ ಅರ್ಧೆ.
ಓರಿ ಪಿಯರೇ.
ಹಾಂ, ಯಾವ್ದು ಹಾಕೋತೀವಿ ಅಂತ ತೋರಿಸ್ತೀವಿ ಗೈಸ್ ಆಮೇಲೆ. ನಾವಿನ್ನೂ ಕನ್ಫರ್ಮ್ ಆಗಿಲ್ಲ ನಮಗೆ.
ಒರೆ ಪಿಯಾ.
ಏ, ನಾನು ಇದು ಇದು ಹಾಕೊಳ್ಳಿ.
ಇವ್ರು ನೋಡಿ, ಓರೆ ಪಿಯ ಚಾಲು ಮಾಡೋರೆ ಮಾರ್ನಿಂಗ್ ಮಾರ್ನಿಂಗ್ ಇವರಿಬ್ಬರು ಸೇರಿ.
ಆ ಹುಡಿ ಹಾಕೊಳ್ಳಿ.
ಹುಚ್ಚಿ ಥರ ಮಾಡಬೇಡ, ಸೀದಾ ಇದ್ದದ್ದು ಹಾಕೊಂಬಾ.
ಇದೇ ಅಷ್ಟು ಹಂಗಿರ್ಲಿ, ಇಲ್ಲಿ ಇದು ಹಾಕೊಂಡಿರ್ತೀನಿ.
ಇವರಿಬ್ಬರು ಕತೆ ಮುಗಿಯಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಗುಂಡಿ ಇನ್ನೂ ಏನೇನು ಹಾಕೋತಾಳೆ, ಏನೇನು ಮಾಡ್ತಾಳೆ ಅಂತ ಕೇಳಮಿಕ್ಕಿದ್ದು.
ನಾನು ಇದನ್ನ
ನೋಡಿ ನೋಡಿ, ಇವಳು ನಾಟಕ ನೋಡಿ ಫ್ರೆಂಡ್ಸ್. ಇನ್ನು ಏನೇನು ಹಾಕೋತಾಳೆ ಅವಳಿಗೆ ಗೊತ್ತು.
ಸಾಕು.
ಅದ ಇದ್ರ ಕಮೆಂಟ್ ಓದ್ಬೇಕು.
ಈಕಿನ್ನ
ಏ, ಆ ಗುಡ್ಡಿ ನನಗೆ ಕೊಟ್ಬಿಡ್ರಪ್ಪ.
ಯಾರಾದ್ರೂ ಬೇಕಿದ್ರೆ ತೊಗೊಂಡೋಗ್ರಿ ಗೈಸ್ ಗುಂಡಿನ. ನಮಗೇನು ಬೇಕಾಗಿಲ್ಲ ಇವಳ್ದು. ಇವಳ್ದು ಓವರ್ ಆ್ಯಕ್ಟಿಂಗ್ ನೋಡೋಕ್ಕಾಗಲ್ಲ ನಮ್ಮ ಕೈಲಿ ಅದರಲ್ಲಿ.
ತಡ್ಕೊಳಿಕ್ಕಾಗುದಿಲ್ಲ.
A few moments later.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಆಪ್ಷನ್ಸ್ ಇದ್ದಾವೆ, ನಂಗೆ ಯಾವ್ದು ಹಾಕೋಬೇಕಂತ ಗೊತ್ತಾಗತ್ತಿಲ್ಲ. ಕನ್ಫ್ಯೂಷನ್ದಾಗೀನಿ. ಎರಡು ಸ್ಕರ್ಟು, ಎರಡು ಒನ್ ಪೀಸು, ಜಾಕೆಟು, ಶರ್ಟು ಎಲ್ಲ ಯಾವ್ದು ಹಾಕೋತೀನಿ ಅಂತ ನಿಮಗೆ ತೋರಿಸ್ತೀನಿ ನಾನು ಆಮೇಲೆ. ಇಷ್ಟರಲ್ಲಿ ನೋಡೋಣ ಆಮೇಲೆ. Stay
Twelve seconds later.
ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ guys. This is my outfit. ಕಾಣಿಸ್ತಾ ಇದೆ. ಆ್ಯಂಡ್ ಇವರು ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇನ್ನು. ಏ, ಜಲ್ದಿ ಮುಗಿಸ್ರಲೇ ಬರ್ಲೇ. ಇನ್ನೂ ಲಿಬ್ಬ ಹಚ್ಕೊಳ್ಳೋದ್ರಾಗೆ ಅದಾರಿ ಇವ್ರಿಗ. ಇಲ್ಲಿ ನೋಡ್ರಿ, ನಮ್ಮ ಅನು ವೆಸ್ಟರ್ನ್ ಅಂದ್ರೆ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಯಾಳ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹಾಂ, ಏ ನಾನು ಹಿಂಗ್ಯಾಕೆ ಮಾಡ್ತೀನಿ? ಬರ್ರಪ್ಪ ಜಲ್ದಿ, ಟೈಮ್ ಆಗೈತಿ.
ಇದನ್ನ ಬ್ಯಾಗ್ ಹಾಕೋ, ಇದನ್ನ ಬಾಂಬ್ ಇಟ್ಕೊ.
ಕೀ ತೊಗೊಂಡಿಲ್ಲ, ತೊಗೊಂಬರ್ರಿ ಬೇಗ. ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ನಾವೀಗ ಇಲ್ಲಿಂದ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ಮತ್ತೆ. ಕ್ಲಾಸ್ ಇದೆ ಈಗ, ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಆಗ್ಬಿಟ್ಟು ಟಿಫಿನ್ ಮಾಡ್ಕೊಂಡು. ಮತ್ತು ವೆಸ್ಟರ್ನ್ ಅಂತ ಕೊಟ್ಟಿರೋದು ಮರ್ತು ಬಿಟ್ಟಿದ್ದೀರಾ ನೀವು.
ಆ ಹಾಸ್ಟೆಲ್ದಾಗ
ಬರ್ರಿ ಜಲ್ದಿ, ಟೈಮ್ ಆಗೈತಿ. ಮುಂಡಿ ಯಾವ ಡ್ಯಾನ್ಸ್ ಮಾಡಕ್ಕೆ ಹೊಂಟೀನಿ? ಲೇಟ್ ಆದರೂ ನಮ್ದು ಇನ್ನೂ ಮುಗಿಯತ್ತಿಲ್ಲ ಗೈಸ್. ಒಂಬತ್ತು ಗಂಟೆ ಕ್ಲಾಸ್ ಐತಿ, ಎಂಟು ನಲ್ವತ್ತೆಂಟು ಆಗೈತಿ ಈಗ.
ಗುಂಡಿ ಟೆಸ್ಟ್ ಅಂತ.
ಟಿಫಿನ್ ಮಾಡತ್ತೀವಿ ಈಗ ನಾವು.
ಟೆಸ್ಟ್ ಅಂತೆ. ಯಾರು ಸುಶಿ ಅನ್ನೋದ? ಹೌದು ಸುಶಿ. ಈಗ ಯಾವ class?
ಅನು, ನೀ ಯಾವ ವೆಸ್ಟರ್ನ್ ಹಾಕೊಂಬರ್ಬೇಕಲ್ಲ?
I am different, you know.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ನಾನೇನು ತಂದಿಲ್ಲ ಗೈಸ್, ಬ್ಯಾಗ್ ತೊಗೊಂಬಂದಿನಿ ನೋಡ್ರಿ.
Bag ತಂದ ಸುಳ್ಳು ಹೇಳತ್ತ.
ನಾ ಬ್ಯಾಗ ತಂದಿನ ಮತ್ತೆ ಬ್ಯಾಗ್ ತರಬೇಡ ಅಂತಾರೆ, ನಾ ಮತ್ತೆ ಬ್ಯಾಗ್ ತಂದು ಏನು ತೊಗೊಂಬರ್ಬೇಕಿತ್ತು? ಎಲ್ಲ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡತ್ತಾರ ನೋಡ್ರಿ. ಯಾವ ಚಾಂಪಿಯನ್ಶಿಪ್ಪಿಗೆ ಹೋಗ್ತಾರೋ ಗೊತ್ತಿಲ್ಲ ಇವರು.
ಟೀಮ್ ಮುಗಿತಾ?
ಹಾಂ, ಎಲ್ಲರೂ ಪ್ರಾಕ್ಟೀಸ್ ಮಾಡತ್ತಾರ ಸ್ಪೋರ್ಟ್ಸ್. ನಾವು ಮಾತ್ರ ಕುಂತು ರೆಸ್ಟ್ ಮಾಡತ್ತೀವಿ ಆರಾಮ್. ಕ್ಲಾಸ್ ಇಲ್ಲ ಏನಿಲ್ಲ ನಮ್ದು, ಫಾಲ್ತು ನಾವು ಬರೀ ಟೈಮ್ ಪಾಸ್ ಮಾಡ್ಬೇಕು. ಕ್ಲಾಸ್ ಇಲ್ಲ ಅಂತೇಳಿ ಹಾಸ್ಟೆಲ್ ಹೋಗ್ಬೇಕು ಅಂದ್ಕೊಂಡ್ವಿ. ಬಟ್ ಇಲ್ಲಿ ನಡು ಇದು ಪಿಂಕ್ ಫ್ಲವರ್ ಗಿಡ ಕಂಡಿತ್ತು ಅಂತೇಳಿ ಫೋಟೋ ಶೂಟ್ ಮಾಡಕ್ಕೆ ಬಂದ್ವಿ. ಬಾಜು ಇಲ್ಲೇ ಹುಂಚೆಹಣ್ಣು ಗಿಡ ಐತಿ. ಸೊ ಹುಂಚೆಹಣ್ಣು ಹರಿಯಾಕೆ ಬಂದೀವಿ ನಾವಿಲ್ಲಿ. ಹುಂಚೆಹಣ್ಣು ಹರಿತೀವಲ್ಲ ಗೊತ್ತಿಲ್ಲ, ಫುಲ್ ಮ್ಯಾಗ ಅದಾವ ಅವು, ಸಿಗಂಗಿಲ್ಲ ನಮ್ಗೆ. ಬಟ್ ಹುಡ್ಕಾತ್ತಾರ ಅವರಿಬ್ರು. ಏ ಇಲ್ಲೇ ಐತ್ ಬರ್ಲಿ.
ಏ ಇಲ್ಲೇ ಅದಾವಲ್ಲ ಗುಂಡಿ.
Bag ಬಿಟ್ಟು ಹೋಗ್ತೀರಾ ನೀವು? ಬ್ಯಾಗ್ ತಗೊಳಂಗಿಲ್ಲ. ಬ್ಯಾಗ್ ಬ್ಯಾಗ್ ಅಲ್ಲಿ ಇಟ್ಟಾರ ಇವರು, ಅಲ್ಲಿಟ್ಟು ಇಲ್ಲಿ ತಿರ್ಗಾತಾರ. ಹುಂಚಿಕಾಯಿ ಸಿಕ್ಕಿರ್ಬೇಕು, ಸಿಗ್ತಾ ಇಲ್ಲ. ನಾನು ಟ್ರೈ ಮಾಡ್ತೀನಿ ತಡ್ರಿ, ಹೋಗಿ ನೋಡಮ್. ಎಗ್ರಿ ಎಗ್ರಿ ಹರಿಯಾತ್ತಾರ ಇವರಿಬ್ರು. ಸಿಕ್ತಾ? ಎಲ್ಲೈತಿ? ಅಯ್ಯೋ ಅಯ್ಯವ್ವ, ಆಗ ಅಲ್ಲಿ ಐತ್ರಿ ಅದು, ನಿಮಗೆ ಕಾಣಂಗಿಲ್ಲ ಸಣ್ಣದು.
ಸಿಕ್ತಾ?
ಇಲ್ಲ ಅಲ್ಲಿ
ಜೋರೋಡಿ ತರಸು.
ಇಷ್ಟ ಇಷ್ಟು ಸಿಕ್ಕಿದ್ದು ಸಿಕ್ಕದ ಒಬ್ಬೊಬ್ರಿಗೆ ಒಂದೊಂದು ಬೋಟ್.
ವಾ ಸಿಕ್ತಾ.
ಫುಲ್ ಹುಳಿ ಐತಿ, ರೂಮ್ಗೆ ಹೋಗಿ ತಿಂತೀವಿ. ಇದು ಹ್ಞೂ ಭಾಳ ಹುಳಿ ಐತಿದ್ದು. ಹಾಸ್ಟೆಲಿಗೆ ಬಂದು ಚುರ್ಮುರಿ ತಿನ್ನತ್ತೀವಿ. ಈಕಿದ್ ನೋಡ್ರಿ, ಇನ್ನೂ ಮೇಕಪ್ ಮುಗಿಯಲ್ಲ, ಮತ್ತೆ ಬಂದು ತಲೆ ಬಾಚ್ಕೋತ.
ಫಂಕ್ಷನ್ ಐತೆ,
ಎಷ್ಟಾರ ಬಾಚ್ಕೊಂಗಿದ್ದು ಗುಂಡಿನಿ, ಎಟ್ಟು ಬಾಚ್ಕೋತಾಳೆ ಅಂತ ಗೊತ್ತಿಲ್ಲ ರೀ.
ಅವ್ರೇನು ಬೈಯಂಗಿಲ್ಲ.
ಇದು ಎರಡನೇ ಸಲ ಬಿಚ್ಚಿ ಬಾಚತ್ತಾಳ. ಇನ್ನೂ ಎಷ್ಟು ಸಲ ಬಾಸ್ತಿ?
ಇವ್ರು ಇವತ್ತು ಇದ ಲಾಸ್ಟ್ ಇಯರ್ ಅಂತಂದ ಹೋಗ್ಬೇಡ ಅನ್ನಕ
ನಾವು ತಿನ್ನಕ್ಕೆ ಓಡ್ ಬಂದ್ರೆ ಈಕೆ ಎಲ್ಲ ಬಿಟ್ಟು ಬಾಚ್ಕೋತ ನಿಂತಾಳ. ಏನೋ ಜಲ್ದಿ ಬಾಚ್ಕೋ, ಹೋಗ್ಬೇಕಿನ್ನ ಒಂದು ತಾಸ್ನಾಗ.
ನೋಡ್ತಾನೆ ಏನಾಗ್ತದೆ.
ಇವ್ರು ಬ್ಯುಸಿ ಮೇಡಮ್, ನಾವು ಯಾವಾಗ ತಿನ್ನೋದ್ರಾಗ ಬ್ಯುಸಿ ಇರ್ತೀವಿ. ನಾವು ಕಾಲೇಜಿಗೆ ಹೊಂಟಿವಿ ವಾಪಸ್.
ಅವ್ರು ತಂದಿದ್ದಿಲ್ಲ ಓಪನಿಂಗ್ ಅವನ.
ಬರ್ರಿ ಊಟ ಮಾಡತ್ತೀವಿ. ಅನು ಏನೇನು ಊಟ ಮಾಡಿದ್ನಿ?
ಪುಲಾವು, ಜಾಮೂನು, ಕಾಜು ಮಸಾಲ, ಪರೋಟ.
ಹ್ಞೂ, ಪರೋಟ ಇತ್ತಾ?
ಮತ್ತದೇನ ಚಪಾತಿ,
ಪರೋಟ. ನೀನು ಪರೋಟ ತಿಂದೆ ಗುಂಡಿ?
ಮೆಂತೆ ಪರೋಟ. ನಾ ಪರೋಟ ತಿಂದಿಲ್ಲ, ಪರೋಟ ಮಾಡಿಲ್ಲ.
ಅನ್ನಾಗ ಡಿಶ್ ಕನ್ಫ್ಯೂಸ್ ಆಗತ್ಬಿಟ್ಟ.
ಮೆಂತೆ ಪರೋಟ ಅಪ್ಪ ಅದು.
ಹೌದಾ? ಮೇಥಿ ಚಪಾತಿನ ಪರೋಟ ಅಂದ್ಬಿಟ್ಲು ಅನು. ಇರಲಿ ಬಿಡು, ಅನ್ಕೊಂಡು ತಿಂದ್ಬಿಡೋದು ಏನಾರು ಆಗಲಿ, ಹಾಸ್ಟೆಲ್ದಾಗ ಇರ್ತೀವಲ್ಲ.
Just assume.
As a paratha.
S.
So ನಮ್ಗೆ ಎಗ್ ಕೊಟ್ಟಿದ್ದಾರೆ ಎಗ್ಟೇರಿಯನ್ಸ್ಗೆ.
ಯಾಕೋ ಸ್ವಲ್ಪ ತಿನ್ಲಿಕ್ಕೆ ಹೊಟ್ಟೆ ತುಂಬ ಐತಿ.
ಪಲಾವು, ಕಾಜು ಮಸಾಲ ಮಾಡ್ಯಾರ ಇವತ್ತು ನಮ್ಮ ಕಾಲೇಜ್ದಾಗ. ಬಟ್ ಕಾಜು ಮಸಾಲ ಥರ ಆಗಿಲ್ಲ. ಆಕಿ ಮುಂದೆ, ನೀ ಮುಂದೆ ಹೋಗಕ್ಕೆ ಹಿಂದೆ ಬರ್ತಾ.
ನಾ ಗೇಟಿಗೆ ಬಿಟ್ಟು ಬರ್ತೀನಿ ಬಾ.
ಅನು, ನೀನು ಹೋಗ್ಬಿಡು.
Bag ಪ್ಯಾಕ್ ಡೇ ಪ್ರಿಪ್ರೇಷನ್ ನಡೀತಾ ಇದೆ ಗೈಸ್ ಇಲ್ಲಿ. ಇನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ. ವೇಟ್ ಮಾಡತ್ತೀವಿ ಬಂದು ಕುಂತ್ಕೊಂಡು ನಾವೆಲ್ಲರೂ. ಬಂದು ಕುಂತೀವಿ ನಾವು, ನಮ್ಮ ಗ್ಯಾಂಗ್ ಗುಂಡಿ, ಶ್ವೇತಾ.
ಬ್ಯಾಗ್ ಹಾಕೊಂಡು ತಿರುಗ್ಬೇಡ ಅಂದ್ರೆ ಬ್ಯಾಗ್ ಹಾಕೊಂಡೆ ತಿರುಗ್ತಾವ ನೀವು.
And the preparation is going on. ಬೇಗ ಸ್ಟಾರ್ಟ್ ಮಾಡ್ರು, ಕಾಯಕ್ಕಾಗಲ್ಲ ಜಾಸ್ತಿ ಹೊತ್ತು. ಮನೆಗೆ ಹೋಗೋ ಟೈಮ್ ಆದ್ರೆ ಏನೋ ಕಾಲಿಂದ ಕೈದು ಫೋಟೋ ತೆಗೀರಿ ಅಂತ. ಹೋಗ್ಲೆ, ಸಾಕು ನಿನ್ ಭಾಳ. ಇನ್ನೂ ಇವೆಂಟ್ ನಡೀತೈತಿ, ನಾವು ಹೊಂಟಿವಿ. ಸಾಕೈತೆ ನಮಗೆ, ನೋಡಿ ನೋಡಿ ಬೇಜಾರಾಗತೈತಿ. ಬರೀ ಡಾನ್ಸ್ ಮಾಡ್ಸತ್ತಿದ್ರು ಅವರು, ನಮಗೇನು ಇಂಟ್ರೆಸ್ಟ್ ಬರಾತಿರ್ಲಿಲ್ಲ ಅಂತ ಹೋಗತ್ತೀವಿ ನಾವೀಗ ಹಾಸ್ಟೆಲ್ಲಿಗೆ. ಇಲ್ಲಿ ಗುಂಡಿ ಹೊಂಟಾಳ, ಅಲ್ಲಿ ಶ್ವೇತಾ ಹೊಂಟಾಳ, ಒಬ್ಬಾಕಿ ಇಲ್ಲಿ ಹೊಂಟೀನಿ. ಬರ್ರಿ, ರೂಮ್ಗೆ ಹೋಗಿ ಸಿಗೋ ಮತ್ತೆ. ರೆಸ್ಟ್ ಮಾಡೋದು, ಮಕ್ಕೊಳ್ಳೋದು ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತಿಗೆ ಮುಗೀತು. ಇವತ್ತಿಗೆ ಲಾಸ್ಟ್ ನಮ್ಮ fun days complete, two day fun days days end guys. ಇದು ನಮ್ಮ ಕಾಲೇಜ್. ಕಾಲೇಜ್ ಹೋಗತ್ತೀವಿ ಈಗ ನಾವು ಹೊರಗೆ.
Okay friend, bye.